ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎರಡು ಶುಭ ಸಮಾಚಾರಗಳ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲೇದೇನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಿರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇರ್ತೀವಿ. ಮೊದಲನೇ ಬಹುಮಾನ ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 9ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅಪರೂಪದ ಲಕ್ಷ್ಮೀ ಆಕರ್ಷಣೆ ಬೇರು ಉಡುಗೊರೆಯಾಗಿ ಬರುತ್ತೆ. ನೀವು ಕೂಡ ಈ ಬಹುಮಾನವನ್ನ ಗೆಲ್ಲಬೇಕು, ನೀವು ಕೂಡ ಈ ಅದೃಷ್ಟಶಾಲಿಗಳಲ್ಲಿ ಒಬ್ಬರಾಗಿ ಹೊರಹೊಮ್ಮಬೇಕು ಅಂತಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಅದೇ ರೀತಿ ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಅಂದ್ರೆ ನಮ್ಮ ಹೊಸ ವಿಡಿಯೋಗಳು ಅಪ್ಲೋಡ್ ಆದಾಗ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ವೀಕ್ಷಕರೇ ಬನ್ನಿ, ಇನ್ನೊಂದು ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, ಇದೇ ಫೆಬ್ರವರಿ 12ನೇ ತಾರೀಕು ಬುಧವಾರ ಭರತ ಹುಣ್ಣಿಮೆ ಇದೆ. ಅದನ್ನ ಭಾರತ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಆ ಭಾರತ ಹುಣ್ಣಿಮೆಯ ದಿನ ವಿಶೇಷವಾಗಿ ನಮ್ಮ ಸಹಾಯಕ್ಕೆ ಬರುತ್ತೆ. ನೋಡಿ, ಈ ಚಕ್ಕೆ ಎಲ್ಲರ ಮನೆಯಲ್ಲೂ ಇರುತ್ತೆ. ಈ ಚಕ್ಕೆಯನ್ನ, ಈ ಒಂದು ಚಕ್ಕೆ ಇದ್ರೆ ಸಾಕು. ನೋಡಿ, ಇದು ಮಾತೆ ಮಹಾಲಕ್ಷ್ಮಿಗೆ ಬಹಳ ಪ್ರಿಯ. ಅಲ್ಲದೆ ಇದು ಮಸಾಲೆ ಪದಾರ್ಥ ಆಗಿದ್ರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಈ ಚಕ್ಕೆ ಇರಲೇಬೇಕು, ಇದ್ದೇ ಇರುತ್ತೆ. ಹಾಗಾಗಿ ಇದೊಂದು ಚಕ್ಕೆಯನ್ನ ಇಟ್ಕೊಂಡು ನೀವು ಹುಣ್ಣಿಮೆಯ ದಿವಸ ಒಂದು ಚಿಕ್ಕ ಕೆಲಸ ಮಾಡೋದ್ರಿಂದ ನಿಮ್ಮ ವಿಶ್ವಗಳೆಲ್ಲ ಪೂರ್ತಿಯಾಗತ್ತೆ. ನೀವೇನು ಕೇಳ್ತೀರಾ ಅದು ನಿಮಗೆ ಸಿಗುತ್ತೆ. ಅಂತಹ ಅದ್ಭುತ ಶಕ್ತಿ ಈ ಚಕ್ಕೆಗಿದೆ. ನೋಡಿ, ಇದನ್ನ ಓಪನ್ ಮಾಡಿದ ತಕ್ಷಣ ನನಗೆ ಗಮ್ ಅಂತ ಒಂದು ಸ್ಮೆಲ್ ಬರ್ತಾ ಇದೆ, ಸುಮಧುರ ವಾಸನೆ, ಸುಗಂಧ ಬರ್ತಾ ಇದೆ. ಯಾಕೆಂತಂದ್ರೆ ಇದರ ಶಕ್ತಿ ನೋಡಿ, ಚಕ್ಕೆಯನ್ನ ಎರಡು ರೀತಿ ಬಳಸ್ಕೋತಾರೆ. ಒಂದು ಲಕ್ಷ್ಮಿ ಆಕರ್ಷಣೆಗೆ, ಹಣ ಆಕರ್ಷಣೆ ಮಾಡೋದಕ್ಕೆ ಬಳಸ್ಕೋತಾರೆ. ಇನ್ನೊಂದನ್ನ ನೆಗೆಟಿವ್ ಎನರ್ಜಿಯನ್ನ ತೆಗೆಯೋದಕ್ಕೆ ಬಳಸ್ತಾರೆ. ನಾನು ಎರಡೂ ರೀತಿಯಾಗಿ ನಿಮಗೆ ಅಫರ್ಮೇಶನ್ ಹೇಳ್ಕೊಡ್ತೀನಿ. ಈ ಭಾರತ ಹುಣ್ಣಿಮೆಯ ದಿನ ಏನಪ್ಪ ಮಾಡಬೇಕು ಅಂತಂದ್ರೆ, ನೀವು ನೋಡಿ ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ಇಷ್ಟು ಮುಷ್ಟಿಯಷ್ಟು ಆಗೋಷ್ಟು ಈ ಡ್ರೈ ಸಿನೆಮನ್ ಸ್ಟಿಕ್ ಅಂತ ಕೂಡ ಹೇಳ್ತೀವಿ. ಈ ಚಕ್ಕೆಯನ್ನ ತಗೋಬೇಕಾಗತ್ತೆ. ಈ ಚಕ್ಕೆಯನ್ನ ತಗೊಂಡು ಡ್ರೈ ರೋಸ್ಟ್ ಮಾಡಬೇಕು. ಡ್ರೈ ಆಗಿ ಹುರಿದು ಇದನ್ನ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿ ಇಟ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಒಂದೊಂದು ಇಷ್ಟಿಷ್ಟೇ ಚಿಟಿಕೆ ಚಿಟಿಕೆ ಆ ಚಕ್ಕೆಯ ಪುಡಿಯನ್ನ ನಿಮ್ಮ ಮನೆಯ ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ ನಾಲ್ಕು ದಿಕ್ಕುಗಳ ಮನೆ ಒಳಗಡೆ, ಹೊರಗಡೆ ಅಲ್ಲ, ಮನೆ ಒಳಗಡೆ ಮೂಲೆ ಮೂಲೆಗೂ ರಾತ್ರಿ, ಯಾವಾಗ ಹುಣ್ಣಿಮೆಯ ದಿನ ರಾತ್ರಿ ನೀವು ಇನ್ನೇನು ಊಟ ಮಾಡಿ ಮಲ್ಗಕ್ ಹೋಗ್ತೀರಾ, ಆ ಸಮಯದಲ್ಲಿ ಮನೆಯ ಪೂರ್ವ ದಿಕ್ಕಿಗೆ ಯಾವ ಕೋಣೆ ಬರುತ್ತೆ ನೋಡ್ಕೊಳ್ಳಿ. ಆ ಒಂದು ಮೂಲೆ ಅಂದ್ರೆ ಪೂರ್ವ ದಿಕ್ಕಿಗೆ ಒಂದು ಕೋಣೆ ಇರುತ್ತೆ. ಆ ಕೋಣೆಯಲ್ಲಿ ನಾಲ್ಕು ಮೂಲೆ ಇರುತ್ತೆ. ಆದರೆ ನೀವು ಒಂದೇ ಒಂದು ಮೂಲೆಗೆ ಹಾಕ್ಬೇಕು. ಪೂರ್ವ ದಿಕ್ಕಿನ ಕೋಣೆಯ ಒಂದು ಮೂಲೆ, ಪಶ್ಚಿಮ ದಿಕ್ಕಿನ ಕೋಣೆಯ ಒಂದು ಮೂಲೆ, ಉತ್ತರ ದಿಕ್ಕಿನ ಕೋಣೆಗೆ ಒಂದು ಮೂಲೆ, ಅದೇ ರೀತಿ ದಕ್ಷಿಣ ದಿಕ್ಕಿನ ಕೋಣೆಗೆ ಒಂದು ಮೂಲೆ. ನಾಲ್ಕೂ ಡೈರೆಕ್ಷನ್ನಿನ ಒಂದೊಂದು ಕೋಣೆಯ ಒಂದೊಂದು ಕಾರ್ನರಿಗೆ ಇಷ್ಟೇ ಇಷ್ಟು ಚಿಟಿಕೆ ನೀವು ಆ ಡ್ರೈ ರೋಸ್ಟ್ ಮಾಡಿದಂತ ಚಕ್ಕೆಯ ಪೌಡರ್ನ ಹಾಕಿ ಬಿಟ್ಟುಬಿಡಿ. ಆಮೇಲೆ ನೀವು ಮಲಗುವ ಮುನ್ನ ಒಂದು ಅಫರ್ಮೇಶನ್ ಅನ್ನ ಮಾಡ್ಕೊಳ್ಳಿ. ಏನಪ್ಪಾ ಅಂತಂದ್ರೆ, ನಾನು ಮಾತೆ ಮಹಾಲಕ್ಷ್ಮಿಗೆ ಅನಂತ ಕೋಟಿ ವಂದನೆಗಳನ್ನ ಹೇಳ್ತೀನಿ. ಈ ಚಕ್ಕೆ ಏನಿರುತ್ತೆ ಇದರ ಪುಡಿಯನ್ನ ಇವತ್ತು ಹುಣ್ಣಿಮೆಯ ದಿನ ರಾತ್ರಿ ನಾನು ಮನೆಯ ಮೂಲೆ ಮೂಲೆ ಮೂಲೆಗೂ ಹಾಕಿದ್ದೀನಿ. ಬೆಳಗ್ಗೆ ಆಗುವಷ್ಟರಲ್ಲಿ, ಯಾಕೆಂದ್ರೆ ಹುಣ್ಣಿಮೆಗೆ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಭೂಲೋಕದಲ್ಲಿ ಹೆಚ್ಚಿನ ರೀತಿ ಇರುತ್ತೆ. ಒಂದು, ಮಾತೆ ಮಹಾಲಕ್ಷ್ಮಿ ಮನೆಗೆ ಬರೋದಕ್ಕೆ ಹೆಚ್ಚಿನ ಆಕರ್ಷಣೆ ಉಂಟು ಮಾಡುತ್ತೆ. ಎರಡನೆಯದ್ದಾಗಿ ಏನಪ್ಪಾ ಅಂದ್ರೆ, ಇದರಲ್ಲಿ ನೆಗೆಟಿವ್ ಎನರ್ಜಿಯನ್ನ ಹೀರುವಂತ ಸಾಕಷ್ಟು ದೊಡ್ಡ ಗುಣ ಇರೋದ್ರಿಂದ ಈ ಚಕ್ಕೆಯಲ್ಲಿ ನಿಮ್ಮ ಮನೆಯಿಂದ ಅದು ನೆಗೆಟಿವ್ ಎನರ್ಜಿಯನ್ನ ಹೊಡೆದೋಡಿಸೋದಕ್ಕೆ ಅದ್ಭುತವಾದಂತಹ ದಾರಿ ಮಾಡಿಕೊಡುತ್ತೆ. ನಿಮ್ಮ ಮನೆಯಲ್ಲಿ ನೋಡಿ, ಈಗ ಕಣ್ಣು ದೃಷ್ಟಿ, ಜನರ ಕೆಟ್ಟ ಕಣ್ಣು ದೃಷ್ಟಿ ಇರುತ್ತೆ. ನೀವು ಒಂದು ಒಳ್ಳೆ ಬಟ್ಟೆ ಹಾಕೊಂಡ್ರು ಕೂಡ ಕಣ್ಣು ಬಿಡ್ತಾರೆ. ಒಂದು ಒಳ್ಳೆ ಊಟ ಮಾಡಿದ್ರೆ, ಒಳ್ಳೆ ಸೈಟ್ ತಗೊಂಡ್ರೆ, ನೀವು ಒಂದು ಮನೆ ತಗೊಂಡ್ರೆ, ಒಂದು ಕಾರ್ ತಗೊಂಡ್ರೆ, ಅಥವಾ ಜೀವನದಲ್ಲಿ ನೀವೇನಾದ್ರೂ ಬಂಗಾರ ತಗೊಂಡ್ರೆ, ಏಳಿಗೆ ಆದ್ರೆ ಪ್ರತಿಯೊಂದಕ್ಕೂ ಕೂಡ ಕೆಟ್ಟ ಕಣ್ಣು ದೃಷ್ಟಿ, ಹೊಟ್ಟೆ ಉರಿ ಅಂತೂ ಇದ್ದೇ ಇರುತ್ತೆ. ಅವ್ರು ಮಾತಾಡಬೇಕಾಗಿಲ್ಲ, ನಿಮ್ಮ ಶತ್ರುಗಳು ಜಸ್ಟ್ ಅಯ್ಯೋ ಇವ್ರೇನಪ್ಪ ಇಷ್ಟು ಏಳಿಗೆ ಆಗ್ತಾ ಇದ್ದಾರೆ, ಅವರು ಸೈಟ್ ತಗೊಂಡ್ರು, ಮನೆ ತಗೊಂಡ್ರು, ಕಾರ್ ತಗೊಂಡ್ರು, ಆಮೇಲೆ ಇಷ್ಟು ಹಣವನ್ನ ಮಾಡಿದ್ರು, ಈ ತರ ಅವ್ರ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು. ಅವರು ಆ ತರ ಅಂದ್ಕೊಂಡು ನಿಮ್ಮ ಬಗ್ಗೆ ಒಂದು ನೆಗೆಟಿವ್ ಫೀಲಿಂಗ್ ತಗೊಂಡ್ರೆ ಸಾಕು, ಅದು ನಿಮ್ಮ ಏಳಿಗೆಗೆ ಅಡ್ಡಿಯಾಗಿ ಪ್ರಗತಿಯಾಗಿ ನಿಲ್ಲುತ್ತೆ. ಹಾಗಾಗಿ ಪ್ರಗತಿಗೆ ಅಡ್ಡಿಯಾಗಿ ನಿಲ್ಲುತ್ತೆ. ಹಾಗಾಗಿ ದಯಮಾಡಿ ಇಂಥ ನೆಗೆಟಿವ್ ಎನರ್ಜಿಯನ್ನ ನಿಮ್ಮ ಹಿತಶತ್ರುಗಳಾಗ್ಲಿ ಇನ್ನೊಬ್ರಾಗ್ಲಿ ಏನೇ ನೆಗೆಟಿವ್ ಎನರ್ಜಿ ಮನೆಗೆ ಪ್ರವೇಶ ಮಾಡಿರುತ್ತೆ ಅದನ್ನ ಬೇರು ಸಮೇತ ಕಿತ್ತಾಕತ್ತೆ. ಈ ಎರಡು ಲಾಭಗಳಿದೆ ಇದರಿಂದ. ಒಂದು ಲಕ್ಷ್ಮಿ ಆಕರ್ಷಣೆ, ಇನ್ನೊಂದು ನೆಗೆಟಿವ್ ಎನರ್ಜಿನ ಹೊರಗಡೆ ಹಾಕೋದು. ಹಾಗಾಗಿ ಹುಣ್ಣಿಮೆಯ ದಿನ ನೀವು ಇದನ್ನ ಚಕ್ಕೆಯ ಪುಡಿಯನ್ನ ಮನೆಯ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕಿನ ಮೂಲೆ ಮೂಲೆಗೆ ಹಾಕ್ಬಿಟ್ಟು ಮಲಗುವ ಮುನ್ನ ನೀವು ಹಾಸಿಗೆ ಮೇಲೆ ಕೂತು ಪ್ರಾರ್ಥನೆ ಮಾಡ್ಕೊಳ್ಳಿ, ಅಫರ್ಮೇಶನ್ ಮಾಡ್ಕೊಳ್ಳಿ, ತಪ್ಪಿಲ್ಲ. ಮಾತೆ ಮಹಾಲಕ್ಷ್ಮಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ಅಮ್ಮ ನಿನಗೆ ಹೆಚ್ಚಿನ ಪ್ರಿಯವಾದಂತಹ ಚಕ್ಕೆಯ ಪುಡಿಯನ್ನ ನಾನು ಮನೆಯ ಮೂಲೆ ಮೂಲೆಗೆ ಹಾಕಿದ್ದೀನಿ. ನನ್ನ ಮನೆಗೆ ಹೆಚ್ಚಿನ ರೀತಿ ಲಕ್ಷ್ಮಿ ಆಕರ್ಷಣೆ ಆಗ್ಬೇಕು, ನೀನು ಬಂದು ಶ್ರೀಮನ್ ನಾರಾಯಣ ಸಮೇತ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಬೇಕು, ನಮ್ಮ ಮನೆಯಲ್ಲಿ ಯಾವತ್ತಿಗೂ ಹಣಕಾಸಿನ ಕೊರತೆ ಆಗ್ಬಾರ್ದು. ಅದೇ ರೀತಿ ನಮ್ಮ ಮನೆಗೆ ಯಾರಾದ್ರೂ ಏನಾದ್ರೂ ಕೆಟ್ಟ ಕಣದೃಷ್ಟಿ ಮಾಡಿದ್ರೆ, ನಾವು ಏಳಿಗೆ ಆಗ್ಬಾರ್ದು ಅನ್ನೋ ರೀತಿ ಮಾಡಿದ್ರೆ ದಯಮಾಡಿ, ಮತ್ತು ನಮ್ಮ ಮನೆಯಲ್ಲಿ ಏನಾದ್ರೂ ಕೆಟ್ಟ ಶಕ್ತಿಗಳಿದ್ರೆ, ನೆಗೆಟಿವ್ ಎನರ್ಜಿ ಇದ್ರೆ, ಮನೆಯಿಂದ ಮತ್ತು ನಮ್ಮ ಮನೆಯ ಸದಸ್ಯರ ಮನಸ್ಸಿನಿಂದ ಅವನ್ನೆಲ್ಲ ಹೊರಗಡೆ ಹಾಕ್ಬಿಡು ತಾಯಿ, ಅದೆಲ್ಲ ಬಂದು ಆ ಚಕ್ಕೆಯ ಪುಡಿಗೆ ಸೇರ್ಕೊಳ್ಳೋ ತರ ಆಶೀರ್ವಾದ ಮಾಡು ಅಂತ ಕೇಳ್ಕೊಳ್ಳಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಹುಣ್ಣಿಮೆಯ ಮರುದಿನ ನೀವೇನು ಕಸ ಗುಡಿಸ್ತೀರಾ, ಅದರ ಸಮೇತ ಆ ಚಕ್ಕೆ ಪುಡಿಯನ್ನ ಸೇರಿಸಿ ಡಸ್ಟ್ಬಿನ್ ಹಾಕ್ಬಿಟ್ರೆ ಮುಗಿದು ಹೋಯ್ತು, ಎಲ್ಲ ಕೆಲಸ ಕ್ಲಿಯರ್ ಆಗುತ್ತೆ. ಇದರ ಪರಿಣಾಮ ಈ ಹುಣ್ಣಿಮೆಗೆ ನೀವು ಚಕ್ಕೆಯ ಪುಡಿಯನ್ನ ಮೂಲೆ ಮೂಲೆಗೆ ಹಾಕಿರ್ತೀರಲ್ಲ, ನೆಕ್ಸ್ಟ್ ಹುಣ್ಣಿಮೆ ಬರೋಷ್ಟರಲ್ಲಿ ಬರೆದಿಟ್ಕೊಳ್ಳಿ, ಹೊಸ ಹಣ ನಿಮ್ಮ ಮನೆಗೆ ಹರಿದು ಬಂದಿರುತ್ತೆ. ಮನೆಯಲ್ಲಿ ಜಗಳ, ಅಶಾಂತಿ, ಕಲಹ ಇದ್ರೆ ಅದು ಶಾಂತ ರೀತಿಯ ವಾತಾವರಣವಾಗಿ ಪರಿವರ್ತನೆ ಆಗಿರುತ್ತೆ. ಮಕ್ಕಳು ಮಾತು ಕೇಳ್ತಾ ಇಲ್ಲ, ಹಠ ಮಾಡ್ತಾ ಇದ್ದಾರೆ ಅಂದ್ರೆ ಅವರಲ್ಲಿ ಅಗಾಧವಾದಂತ ಪರಿವರ್ತನೆ. ನೀವು ಹಾಕಿದ ಗೆರೆಯನ್ನ ದಾಟೋದಿಲ್ಲ. ದಾಂಪತ್ಯದಲ್ಲಿ ಏನಾದ್ರೂ ಕಿರಿಕಿರಿ ಇದೆಯಾ, ಅದು ಕೂಡ ಸರಿ ಹೋಗಿರುತ್ತೆ. ನಿಮ್ಮ ಕನಸು, ಒಂದು ಸೈಟ್ ತಗೊಳ್ಬೇಕು, ಒಂದು ಮನೆ ತಗೊಳ್ಬೇಕು, ಒಂದು ವಾಹನ ತಗೊಳ್ಬೇಕು, ಜೀವನದಲ್ಲಿ ಮೇಲೆ ಬರಬೇಕು ಅನ್ನುವ ಕನಸಿಗೆ ಇದು ಸಾಕಷ್ಟು ಸಹಾಯ ಮಾಡುತ್ತೆ. ಪ್ರತಿ ಹುಣ್ಣಿಮೆಗೂ ಮಾಡ್ಕೋಬಹುದು, ಏನು ಖರ್ಚಿಲ್ಲ. ನಿಮ್ಮ ಮನೆಯ ಅಡಿಗೆ ಮನೆಯಲ್ಲೇ ಚಕ್ಕೆ ಸಿಗುತ್ತೆ. ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಪುಡಿಯನ್ನ ಹಾಕಿ. ಅಕಸ್ಮಾತ್ ಈಗ ನಾನು ಹೇಳಿರುವಂತ ದಿಕ್ಕಲ್ಲಿ ಏನಾದ್ರೂ ಟಾಯ್ಲೆಟ್ ಬಾತ್ರೂಮ್ ಇದ್ರೆ ಬಾತ್ರೂಮು ಟಾಯ್ಲೆಟ್ ಅಲ್ಲಿ ಈ ಚಕ್ಕೆ ಪುಡಿ ಹಾಕಬಾರ್ದು, ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಆ ಒಂದು ದಿಕ್ಕನ್ನ ಬಿಟ್ಟು ಬೇರೆ ದಿಕ್ಕಿಗೆ ಹಾಕ್ಬೋದು. ಕ್ಲಿಯರ್ ಮಾಡಿದೀನಿ. ಇನ್ನೂ ಏನಾದ್ರೂ ಡೌಟ್ ಇದ್ರೆ ಈ ವಿಡಿಯೋ ಕೆಳಗಡೆ ನೀವು ಅದನ್ನ ಕೇಳಿ ಕಮೆಂಟ್ ಮಾಡಿ, ಅದಕ್ಕೆ ನಾನೇ ಪರ್ಸನಲ್ ಆಗಿ ನಿಮ್ಮ ಮೆಸೇಜ್ ಅನ್ನ ನೋಡ್ಬಿಟ್ಟು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿನ ಇಟ್ಕೊಂಡು ನಾವು ನೋಡಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಅದೆಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ಆರ್ಟಿಫಿಷಿಯಲ್ ಫುಡ್ ಕಲರ್ ಅಜಿನೋಮೋಟೋ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಹಳೆ ಅಡಿಗೆಯನ್ನ ಶುಚಿ ರುಚಿಯಾಗಿ ಮಾಡಿ ತೋರಿಸ್ತಾರೆ. ನೀವು ಒಂದ್ಸಲ ಚಾನಲ್ ಅನ್ನ ನೋಡಿ, ಅಡಿಗೆಯನ್ನ ರೆಸಿಪಿ ನೋಡಿ, ಅಡಿಗೆಯನ್ನ ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಪ್ರಸಾರ ಮಾಡಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಖರ್ಚು ಮಾಡಬೇಡಿ, 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲೇ ಇಟ್ಕೊಂಡು ಅದ್ಭುತವಾದಂತಹ ರೆಸಿಪಿಗಳ ಅಂದ್ರೆ ಈ ನೋಡಿ, ನಾನು ಈ ಚಕ್ಕೆಯನ್ನು ಹಿಡಿದಿದ್ದೀನಿ ನಿಮ್ಮ ಮುಂದೆ ತೋರ್ಸೋದಕ್ಕೆ. ನನ್ನ ಕೈಯಲ್ಲಿ ಬಿಸಿ ಉತ್ಪತ್ತಿ ಆಗ್ತಾ ಇದೆ ಅಂದ್ರೆ ಇದರಲ್ಲಿ ಎಷ್ಟು ಶಕ್ತಿ ಇರುತ್ತೆ ನೋಡಿ. ಅಂದ್ರೆ ಅದು ಬಿಸಿ ಆಯ್ತು ಅಂದ್ರೆ ಅದರ ಅರ್ಥ ಏನು ಅಂತಂದ್ರೆ ನಮ್ಮ ಮೈಯಲ್ಲಿರುವಂತ ನೆಗೆಟಿವ್ ಎನರ್ಜಿಯನ್ನ ಎಳೀತು ಅಂತ ಅರ್ಥ. ತುಂಬಾ ಶಕ್ತಿ ಇರುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳಿದಂತ ರೆಮಿಡಿಯನ್ನ ಮಿಸ್ ಮಾಡದೆ ಮಾಡ್ಕೊಳ್ಳಿ, ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುತ್ತೆ ವಸ್ತುಗಳು, ಅವನ್ನ ಇಟ್ಕೊಂಡು ಮಾಡಿ ಜೀವನದಲ್ಲಿ ಗೆಲ್ಲಿ ಅಂತ ಹೇಳ್ತೀನಿ. ಕಷ್ಟ ಸಾಸಿವೆ ಕಾಳನಷ್ಟು, ನಾವು ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಳಿಸೋಣ. ಹೇಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಹಾಜರಾಗ್ತೀನಿ. ಮನೆಯಲ್ಲೇ ವಸ್ತು ಸಿಗುತ್ತೆ ಅಂತವನ್ನ ಇಟ್ಕೊಂಡು ಜೀವನಕ್ಕೆ ಎಷ್ಟೇ ದೊಡ್ಡ ಕಷ್ಟ ಬರಲಿ ಅವನ್ನ ಹೇಗೆ ಹೊಡೆದೊಳಿಸಬೇಕು ಹೇಳ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ ವೀಕ್ಷಕರೇ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.